ನಮಸ್ಕಾರ ವೀಕ್ಷಕರೇ, News 4 ಕನ್ನಡಕ್ಕೆ ಸ್ವಾಗತ. ನಾನು ಸತೀಶ್ ಹೊಸಹಳ್ಳಿ. ಕರ್ನಾಟಕದಲ್ಲಿ ಸಿದ್ದರಾಮಯ್ಯ ಹೊಸ ಮೀಸಲಾತಿ ಜಾರಿಯನ್ನು ತರಲಿಕ್ಕೆ ಹೊರಟಿದ್ದಾರೆ. ಕರ್ನಾಟಕವನ್ನು ತನ್ನ ಕಂಟ್ರೋಲ್ ಇಟ್ಕೊಳ್ಳಿಕ್ಕೆ ಅಥವಾ ಏನು ತಾನು ಮುಖ್ಯಮಂತ್ರಿ ಹುದ್ದೆಯಲ್ಲಿ ಕೂತಿದ್ದಾರೋ ಆ ಕುರ್ಚಿಯನ್ನು ಭದ್ರಪಡಿಸ್ಕೊಳ್ಳಿಕ್ಕೆ ಸಿದ್ದರಾಮಯ್ಯನವರು ಒಂದು ಮೆಗಾ ಪ್ಲಾನ್ ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಸೊ ಆ ಮೆಗಾ ಪ್ಲಾನ್ ಯಾವುದು ಅಂತಂದರೆ, ಆ ಮೆಗಾ ಪ್ಲಾನ್ ಪ್ರಕಾರ ಕರ್ನಾಟಕದಲ್ಲಿ ಶೇಕಡ 75ರಷ್ಟು ಮೀಸಲಾತಿಯನ್ನು ಕೆಲವೊಂದು ಸಮುದಾಯಗಳಿಗೆ ಕೊಡ್ತಕ್ಕಂಥದ್ದು. ಸೊ ಹಾಗಾದ್ರೆ ಅವ್ರು ಯಾರಿಗೆ ಮೀಸಲಾತಿಯನ್ನು ಕೊಡ್ತಾರೆ? ಅಷ್ಟು 75% ಮೀಸಲಾತಿಯನ್ನು ಕೊಡೋದಾದರೆ ಸುಪ್ರೀಂ ಕೋರ್ಟ್ ಕಣ್ಣು ಮುಚ್ಚಿ ಕೂತ್ಕೊಳ್ಳುತ್ತಾ? ಇನ್ನು ಉಳಿದ ಸಮುದಾಯದವರು ಸುಮ್ಮನೆ ಇರ್ತಾರ? ಅವರು ಸುಪ್ರೀಂ ಕೋರ್ಟ್ಗೆ ಹೋಗಲ್ವಾ? ಸೊ ಆಗ ಸುಪ್ರೀಂ ಕೋರ್ಟ್ ಆ ಮೀಸಲಾತಿಗೆ ಬ್ರೇಕ್ ಆಗುತ್ತಾ? ಎಲ್ಲವನ್ನ ನಾನು ನಿಮ್ಮ ಮುಂದೆ ಇಡ್ತಾ ಹೋಗ್ತೇನೆ ವೀಕ್ಷಕರೇ. ಸೊ ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಮಾಡಿ, ಪಕ್ಕ ಇರ್ತಕ್ಕಂಥ ಬೆಲ್ ಬಟನ್ ಕ್ಲಿಕ್ ಮಾಡಿದ್ರೆ ಎಲ್ಲ ಅಪ್ಡೇಟ್ಸ್ ನಿಮ್ಮನ್ನು ತಲುಪುತ್ತೆ. ಎಸ್ ವೀಕ್ಷಕರೇ, ಏನು ಸಿದ್ದರಾಮಯ್ಯನವರು ಒಂದು ಜಾತಿ ಗಣತಿಯನ್ನ ಮಾಡಿಸಿದ್ದೀನಿ ಅಂತ ಹೇಳ್ತಿದ್ದಾರೆ. ಸೊ ಆ ಒಂದು ಜಾತಿ ಗಣತಿಗೆ ಹೊಸ ಒಂದು ಹೆಸರನ್ನು ನೀಡುವ ಮುಖಾಂತರ ಶೈಕ್ಷಣಿಕ, ಸಾಮಾಜಿಕ ಮತ್ತು ಆರ್ಥಿಕವಾಗಿ ಹಿಂದುಳಿದವರ ಸಮೀಕ್ಷೆ ಅನ್ನೋ ಒಂದು ಹೆಸರನ್ನ ನೀಡುವ ಮುಖಾಂತರ ಮೀಸಲಾತಿಯನ್ನ ಕೊಡ್ತಕ್ಕಂಥ ಕೆಲಸಕ್ಕೆ ಮುಂದಾಗ್ತಾ ಇದ್ದಾರೆ ಸಿದ್ದರಾಮಯ್ಯನವರು ಅಂತ ಹೇಳಲಾಗ್ತದೆ. ಈಗಾಗಲೇ ಅಹಿಂದ ಅಂದ್ರೆ ಸಿದ್ದರಾಮಯ್ಯ, ಸಿದ್ದರಾಮಯ್ಯ ಅಂದ್ರೆ ಅಹಿಂದ ಅನ್ನೋ ಮಟ್ಟಕ್ಕೆ ಸಿದ್ದರಾಮಯ್ಯ ಬೆಳೆದು ನಿಂತಿದ್ದಾರೆ. ಅಹಿಂದ ನಾಯಕನಾಗಿ ಹೊರಹೊಮ್ತಾ ಇದ್ದಾರೆ. ಇಂತಹ ಸಿದ್ದರಾಮಯ್ಯ ಒಂದು ವೇಳೆ ಈ 75% ಮೀಸಲಾತಿಯನ್ನ ಜಾರಿಗೆ ತಂದಿದ್ದೆ ಆದರೆ ಯಾವುದೇ ಕಾರಣಕ್ಕೂ ಸಿದ್ದರಾಮಯ್ಯನ ಅಲುಗಾಡಿಸ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾ ಇದೆ ವೀಕ್ಷಕರ ಈ ವರದಿ. ಈ ಒಂದು ವರದಿಯ ಪ್ರಕಾರ ಸಿದ್ದರಾಮಯ್ಯನವರು ಈಗ ಹಿಂದುಳಿದಲ್ಲೇ ಅತ್ಯಂತ ಹಿಂದುಳಿದ ಸಮುದಾಯಗಳಿಗೆ, ಅಂದ್ರೆ ಏನೀಗ ಹಿಂದುಳಿದ ಸಮುದಾಯ ಅಂತ ನಾವು ಕರಿತಿದ್ದೇವೆ, OBC ಅಂತ ಕರಿತಿದ್ದೇವೆ, ಅದರ್ ಬ್ಯಾಕ್ವರ್ಡ್ ಕ್ಲಾಸಸ್ ಅಂತ ಕರಿತಿದ್ದೇವೆ, ಆ ಒಂದು ಹಿಂದುಳಿದ ಜಾತಿಯಲ್ಲಿ ಅತ್ಯಂತ ಹಿಂದುಳಿದಂಥ ಸಮುದಾಯಕ್ಕೆ ಶೇಕಡ 75ರಷ್ಟು ಮೀಸಲಾತಿಯನ್ನ ಕೊಡ್ತಕ್ಕಂಥ ಒಂದು ಯೋಜನೆಯನ್ನ ಹಾಕೊಂಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಅದು ಎಷ್ಟರ ಮಟ್ಟಿಗೆ ಅಂದ್ರೆ ಸುಪ್ರೀಂ ಕೋರ್ಟ್ಗೆ ಹೋದ್ರೂ ಕೂಡ ಸುಪ್ರೀಂ ಕೋರ್ಟಲ್ಲೂ ಕೂಡ ಆ ಒಂದು ಅರ್ಜಿ ರಿಜೆಕ್ಟ್ ಆಗಲ್ಲ ಅಂತ ಒಂದು ಮೆಗಾ ಪ್ಲಾನ್ ಅನ್ನ ಸಿದ್ದರಾಮಯ್ಯನವರು ಮಾಡಿದ್ದಾರೆ. ಸೊ ಆಕ್ಚುಲಿ ಸುಪ್ರೀಂ ಕೋರ್ಟ್ guidelines ಏನು ಹೇಳುತ್ತೆ ಅಂದ್ರೆ, ಯಾವುದೇ ಮೀಸಲಾತಿಯನ್ನ ಕೊಡಿ ನೀವು, ಯಾವುದೇ ಮೀಸಲಾತಿಯನ್ನ ಮಾಡಿ, ಆದ್ರೆ ಶೇಕಡ 50ಕ್ಕಿಂತ ಹೆಚ್ಚಿರಬಾರ್ದು, 50ರ ಗಡಿಯನ್ನ ದಾಟಬಾರ್ದು ಅಂತ ಹೇಳುತ್ತೆ. ಆದ್ರೆ ಇಲ್ಲಿ ಸಿದ್ದರಾಮಯ್ಯನವ್ರು ನೋಡಿದ್ರೆ 75% ಮೀಸಲಾತಿ ಕೊಡ್ತೀವಿ ಅಂತ ಹೊರಟಿದ್ದಾರೆ ಅನ್ನೋ ಒಂದು ವಿಚಾರ ಬರ್ತಿದೆಯಲ್ಲ ಹೊರಗಡೆ, ಇದು ಹೇಗೆ ಸಾಧ್ಯ? ಸುಪ್ರೀಂ ಕೋರ್ಟ್ ಇದಕ್ಕೆ ಒಪ್ಪುತ್ತಾ ಅಂದ್ರೆ 100% ಸುಪ್ರೀಂ ಕೋರ್ಟ್ ಒಪ್ಪಲೇಬೇಕು. ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸ್ಗೆ ಕೂಡ ಯಾವುದೇ ತೊಂದರೆ ಆಗದ ರೀತಿಯಲ್ಲಿ ಸಿದ್ದರಾಮಯ್ಯ ಇಂಥ ಒಂದು ಮೀಸಲಾತಿಯನ್ನ ಜಾರಿಗೆ ತರಲಿಕ್ಕೆ ಯೋಜನೆಯನ್ನ ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ.
ಹಿಂದುಳಿದವರಲ್ಲೇ ಅತ್ಯಂತ ಹಿಂದುಳಿದ ಜಾತಿಗಳಿಗೆ ಈ ಒಂದು ಮೀಸಲಾತಿಯನ್ನು ಪ್ರೊವೈಡ್ ಮಾಡ್ತೀವಿ ನಾವು, ಹಾಗಾಗಿ ಹಿಂದುಳಿದವರಿಗೆ ಕೊಡಲೇಬೇಕಾದಂಥ ಅನಿವಾರ್ಯತೆ ಇದೆ. ಯಾಕೆಂದರೆ ಸುಪ್ರೀಂ ಕೋರ್ಟ್ ಕೂಡ ಹೇಳುತ್ತೆ, ಯಾರು ಅತ್ಯಂತ ಹಿಂದುಳಿದಿದ್ದಾರೆ ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ ಅಂಥವ್ರನ್ನ ಮೇಲೆತ್ತುವಂಥ ಕೆಲಸ ಆಗಬೇಕು. ಅಂಥವ್ರ ಮೇಲೆತ್ತಕ್ಕೋಸ್ಕರ ಅವರಿಗೆ ವಿಶೇಷ ಸ್ಥಾನಮಾನಗಳನ್ನು ಕೊಟ್ಟರೆ ಅದು ತಪ್ಪಲ್ಲ ಅಂತ ಇದೇ ಸುಪ್ರೀಂ ಕೋರ್ಟ್ ಹೇಳ್ತಾ ಹೋಗುತ್ತೆ. ಸೊ ಆ ಗೈಡ್ಲೈನ್ಸನ್ನು ಇಟ್ಕೊಂಡಿರ್ತಕ್ಕಂಥ ಸಿದ್ದರಾಮಯ್ಯನವರು ತೀರಾ ಹಿಂದುಳಿದಂಥ ಸಮುದಾಯಗಳೇನಿದ್ದಾವೆ, ಅದರಲ್ಲಿ ಈಗ ಹೊಸ ಹೊಸ ಸಮುದಾಯಗಳು ಬರ್ತಿದ್ದಾವೆ. ತೀರಾ ಹಿಂದುಳಿದ್ರಲ್ಲೇ ತೀರಾ ಹಿಂದುಳಿದವು ಅಂದರೆ SC STಕ್ಕಿಂತ ಸ್ವಲ್ಪ ಮೇಲಿರ್ತಕ್ಕಂಥ, ಏನು SC ಸಮುದಾಯ ST ಸಮುದಾಯಗಳೇ, ಇದಕ್ಕಿಂತ ಸ್ವಲ್ಪ ಮೇಲಿರ್ತಕ್ಕಂಥ ಕೆಲವೊಂದು ಹೊಸ ಹೊಸ ಜಾತಿಗಳ ಅನ್ವೇಷಣೆ ಆಗಿದೆ. ಸೊ ಹಾಗಾಗಿ ಅವರಿಗೆ 75% ಮೀಸಲಾತಿಯನ್ನು ಕೊಡುವ ಮುಖಾಂತರ, ಹಿಂದುಳಿದವರಿಗೆ 75% ಮೀಸಲಾತಿಯನ್ನು ಕೊಡುವ ಮುಖಾಂತರ ತನ್ನ ಸ್ಥಾನವನ್ನು ಭದ್ರಪಡಿಸ್ಕೊಳ್ಳಿಕ್ಕೆ ಸಿದ್ದರಾಮಯ್ಯ ಯೋಜನೆಯನ್ನು ಹಾಕೊಂಡಿದ್ದಾರೆ. ಸೊ ಈ ಒಂದು ಯೋಜನೆ ಜಾರಿಗೆ ಬಂದಿದ್ದೆ ಆದರೆ ಸಿದ್ದರಾಮಯ್ಯನ ಟಚ್ ಮಾಡ್ತಕ್ಕಂಥದ್ದು ಕೂಡ ಯಾರಿಂದಲೂ ಸಾಧ್ಯವಿಲ್ಲ. ಯಾಕೆ ಅಂತ ಹೇಳ್ತೀನಿ, ಯಾಕೆ ಟಚ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂದ್ರೆ, ಇಡೀ ಕರ್ನಾಟಕದಲ್ಲಿ 6 ಕೋಟಿ ಜನಸಂಖ್ಯೆ ಇದೆ. ಈ 6 ಕೋಟಿಯಲ್ಲಿ ನಾವು ಒಕ್ಕಲಿಗರಿರ್ಬೋದು, ಮತ್ತೆ ಲಿಂಗಾಯತರಿರ್ಬೋದು, ಅಥವಾ ಶೆಟ್ರಿರ್ಬೋದು, ಇವರೆಲ್ಲ ಸೇರಿದ್ರು ಕೂಡ, ಬ್ರಾಹ್ಮಣರು ಇವರೆಲ್ಲ ಸೇರಿ 1.5 ಕೋಟಿಯನ್ನು ದಾಟಲ್ಲ. ಇಷ್ಟು ಮೇಲ್ವರ್ಗದವರು ಏನು ಸೋಕಾಲ್ಡ್ ಹೇಳ್ಕೊಂತಿರ್ತಾ ಇದ್ದಾರಲ್ಲ, ಇವರ ಜನಸಂಖ್ಯೆ ಬಂದು 1.5 ಕೋಟಿಯನ್ನು ದಾಟಲ್ಲ. ಆದ್ರೆ ಈಗ ಬಂದಿರ್ತಕ್ಕ ಏನೀಗ ಜಾತಿ ಗಣತಿಯನ್ನು ಮಾಡಿಸಿದ್ದಾರೆ, ಈ ಒಂದು ಜಾತಿ ಗಣತಿಯ ಪ್ರಕಾರ ಕರ್ನಾಟಕದಲ್ಲಿ 4.5 ಕೋಟಿ ಅಹಿಂದ ಸಮುದಾಯ ಇದೆ. ಹಿಂದುಳಿದವರು, ದಲಿತರು, ಮುಸ್ಲಿಮರು ಇವರೆಲ್ಲ ಸೇರಿ, ಅಲ್ಪಸಂಖ್ಯಾತರು, ಹಿಂದುಳಿದವರು, ದಲಿತರು ಇವರೆಲ್ಲ ಸೇರಿ ಸುಮಾರು 4.5 ಕೋಟಿಯಷ್ಟು ಜನಸಂಖ್ಯೆ ಕರ್ನಾಟಕದಲ್ಲಿದೆ. ಸೊ ಹಾಗಾಗಿ ಸಿದ್ದರಾಮಯ್ಯನವರು ಈ ಒಂದು 4.5 ಕೋಟಿ ಜನರ ಓಲೈಕೆಯನ್ನ ಮಾಡ್ಲಿಕ್ಕೆ ಹೊರಟಿದ್ದಾರೆ. ಒಂದು ವೇಳೆ ಈ 4.5 ಕೋಟಿ ಜನ ಓಲೈಕೆಗೊಳಗಾದ್ರೆ 75% ಮೀಸಲಾತಿಯನ್ನು ಈ ಸಮುದಾಯಗಳಿಗೆ ಕೊಟ್ಟಿದ್ದೆ ಆದ್ರೆ ಈ ಸಮುದಾಯ ಸಿದ್ದರಾಮಯ್ಯನ ಬೆಂಬಲಕ್ಕೆ ನಿಲ್ಲುತ್ತೆ. ಸೊ 2028ಕ್ಕಲ್ಲ, 2033ಕ್ಕೂ ಕೂಡ ಸಿದ್ದರಾಮಯ್ಯ ನೇತೃತ್ವದಲ್ಲೇ ಚುನಾವಣೆಗೆ ಹೋಗೋಣ ಅಂತ ಹೈಕಮಾಂಡ್ ಹೇಳ್ಬೇಕು. ಆ ಮಟ್ಟಕ್ಕೆ ಸಿದ್ದರಾಮಯ್ಯ ಮೆಗಾ ಪ್ಲಾನ್ ಮಾಡಿದ್ದಾರೆ. ಸೊ ಇದನ್ನ ರಾಹುಲ್ ಗಾಂಧಿ ಮುಂದಿಟ್ಟು ಒಪ್ಪಿಸ್ತಕ್ಕಂಥ ಜವಾಬ್ದಾರಿಯನ್ನು ಕೂಡ ಸಿದ್ದರಾಮಯ್ಯನವರೇ ತಗೊಂಡವ್ರೆ ಅಂತ ಹೇಳಲಾಗ್ತಾ ಇದೆ. ಕರ್ನಾಟಕ ನೋಡಿ, ಎಲ್ಲೆಲ್ಲ ಕಾಂಗ್ರೆಸ್ ಅಧಿಕಾರದಲ್ಲಿದೆ, ಇರ್ತಕ್ಕಂಥದ್ದು 2ರಿಂದ 3 ಸ್ಟೇಟ್ಗಳಲ್ಲಿ. ಅದರಲ್ಲೂ ಪ್ರಬಲವಾಗಿರತಕ್ಕಂಥ ಒಂದು ಸ್ಟೇಟ್ ಯಾವುದು ಅಂದರೆ ಕರ್ನಾಟಕ. ಕರ್ನಾಟಕದ ಮಟ್ಟಿಗೆ ಕಾಂಗ್ರೆಸ್ ತುಂಬ ಪ್ರಬಲವಾಗಿದೆ, ಇಲ್ಲಿ ರಾಜ್ಯದಲ್ಲಿ ತುಂಬ ಪ್ರಬಲವಾಗಿದೆ. ಸೊ ಹಾಗಾಗಿ ಇಲ್ಲಿ ಇಂಥ ಒಂದು ಸಮೀಕ್ಷೆಯನ್ನು ಮಾಡಿ ಈ ರೀತಿ ಮೀಸಲಾತಿಯನ್ನು ಕೊಟ್ಟಾಗ, ಇಂಥ ಒಂದು ಮೀಸಲಾತಿಯನ್ನು ಕೊಟ್ಟಾಗ ಉತ್ತರ ಪ್ರದೇಶದಂಥ ಬಹುದೊಡ್ಡ ಅಹಿಂದ ಸಮುದಾಯವನ್ನು ಹೊಂದಿರತಕ್ಕಂಥದ್ದು ಯಾವುದಪ್ಪ ಅಂದರೆ ಅದು ಉತ್ತರ ಪ್ರದೇಶ. ಅಂತಹ ರಾಜ್ಯಗಳನ್ನು ಗೆಲ್ಲಲಿಕ್ಕೆ, ಅಂಥ ರಾಜ್ಯಗಳಿಗೆ ನಾವು ಹಿಡಿತಕ್ಕೆ ತಗೊಳ್ಳಿಕ್ಕೆ ಸಾಧ್ಯ ಆಗುತ್ತೆ ಅನ್ನೋ ಯೋಚನೆಯನ್ನ ಹೈಕಮಾಂಡ್ ಕೂಡ ಮಾಡುತ್ತೆ ಅಂತ ಹೇಳಲಾಗ್ತಾ ಇದೆ. ನೋಡಿ, ಈಗ ಏನು ಉಚಿತ ಭಾಗ್ಯಗಳನ್ನು ಕೊಟ್ಟರು, ಉಚಿತಗಳನ್ನು ಕೊಟ್ಟರು, ಫ್ರೀ ಗಳನ್ನ ಕೊಡ್ತಾ ಹೋದ್ರು. ಮೊದಲು ವಿರೋಧಿಸಿದಂಥವ್ರು ಇವತ್ತು ತಾವೇ ಅದನ್ನ ಮಾದರಿಯಾಗಿ ತಗೊಂಡು ಬೇರೆ ಬೇರೆ ರಾಜ್ಯಗಳಲ್ಲಿ ಅನುಷ್ಠಾನಕ್ಕೆ ತರ್ತಾ ಇದ್ದಾರೆ. ಅದರಿಂದ ಇಡೀ ದೇಶ ಬರ್ಬಾದಾಗುತ್ತೆ, ರಾಜ್ಯ ಹಾಳಾಗೋಗುತ್ತೆ ಅಂತ ಹೇಳಿದಂಥ ಮೋದಿ ಸಾಹೇಬ್ರೆ ಡೆಲ್ಲಿಯಲ್ಲಿ ತಮ್ಮ ಉಚಿತಗಳನ್ನು ಬಿಡುಗಡೆ ಮಾಡ್ತಾರೆ, ಮಹಾರಾಷ್ಟ್ರದಲ್ಲಿ ಉಚಿತ ಉಚಿತ ಯೋಜನೆಗಳನ್ನು ಬಿಡುಗಡೆ ಮಾಡ್ತಾರೆ. ಅದೇ ಮಾದರಿಯಲ್ಲಿ ಈಗ ಕರ್ನಾಟಕದಲ್ಲಿ ಶೇಕಡ 75ರಷ್ಟು ಮೀಸಲಾತಿಯನ್ನು ಹಿಂದುಳಿದ ವರ್ಗಗಳಿಗೆ, ಇತರೆ ಹಿಂದುಳಿದ ವರ್ಗಗಳಿಗೆ ಕೊಡ್ತಕ್ಕಂಥ ಕೆಲಸವನ್ನ ಸಿದ್ದರಾಮಯ್ಯ ಸರ್ಕಾರ ಮಾಡುತ್ತೆ ಅಂತ ಹೇಳಲಾಗ್ತಾ ಇದೆ ವೀಕ್ಷಕರೇ. ಜೊತೆ ನೋಡಿ, ಇದೇನು ಹೊಸ್ತಲ್ಲ. ಈ ಮೊದಲು ಮಹಾರಾಷ್ಟ್ರದಲ್ಲೂ ಕೂಡ ಇಂಥದ್ದೇ ಒಂದು ಮೀಸಲಾತಿಯನ್ನ ಇಟ್ಕೊಂಡು ಸುಪ್ರೀಂ ಕೋರ್ಟ್ಗೆ ಹೋಗ್ತಾರೆ. ಮರಾಠಿಗರಿಗೆ ವಿಶೇಷ ಸ್ಥಾನಮಾನವನ್ನು ಕೊಟ್ಟಂತ ಒಂದು ಮೀಸಲಾತಿಯನ್ನು ಇಟ್ಕೊಂಡು ಮಹಾರಾಷ್ಟ್ರದಲ್ಲಿ ಸುಪ್ರೀಂ ಕೋರ್ಟ್ಗೆ ಹೋಗ್ತಾರೆ. ಆದರೆ ಸುಪ್ರೀಂ ಕೋರ್ಟಲ್ಲಿ ಅದು ನಿಲ್ಲಲ್ಲ. ಸುಪ್ರೀಂ ಕೋರ್ಟ್ ಆ ಕೇಸನ್ನ ರಿಜೆಕ್ಟ್ ಮಾಡುತ್ತೆ. ಆದರೆ ಇಲ್ಲಿ ಆಗಾಗಲ್ಲ, ಕರ್ನಾಟಕದಲ್ಲಿ ಆಗಾಗಲ್ಲ. ಕಾರಣ ಏನಂದ್ರೆ, ಕರ್ನಾಟಕದಲ್ಲಿ ಸಿದ್ದರಾಮಯ್ಯ ಕೊಡ್ತಾ ಇರ್ತಕ್ಕಂಥದ್ದು ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಹಿಂದುಳಿದಂಥ ಒಂದು ಸಮುದಾಯಕ್ಕೆ. ಆ ಸಮುದಾಯಗಳನ್ನು ಮೇಲೆತ್ತಬೇಕಾದ್ರೆ ಅವ್ರಿಗೆ ವಿಶೇಷ ಸ್ಥಾನಮಾನವನ್ನು ಕೊಡಬೇಕು. ಈಗ ಒಕ್ಕಲಿಗ, ಈ ಕರ್ನಾಟಕದಲ್ಲಿರ್ತಕ್ಕಂಥ ಒಕ್ಕಲಿಗ, ಲಿಂಗಾಯತ, ಶೆಟ್ರು ಮತ್ತು ಬ್ರಾಹ್ಮಣ ಸಮುದಾಯಗಳಿವೆ. ಈ ಸಮುದಾಯಗಳಿಗೆ ಸರಿಸಮಾನವಾಗಿ ಅವ್ರು ತಂದು ನಿಲ್ಲಿಸಬೇಕು ಅಂದಾಗ ಅವ್ರಿಗೊಂದು ವಿಶೇಷ ಸ್ಥಾನಮಾನವನ್ನು ಕೊಡಬೇಕು. ಸೊ ಆ ಸ್ಥಾನಮಾನವನ್ನು ಕೊಡಬೇಕು ಅಂದರೆ ಅವರಿಗೆ ಎಜುಕೇಷನಲ್ಲಿ, ಎಂಪ್ಲಾಯ್ಮೆಂಟಲ್ಲಿ 75% ನಾವು ಮೀಸಲಾತಿಯನ್ನು ಕೊಟ್ಟಾಗ ಅವರು ಆ ಸಮಾನವಾಗಿ ಬರಲಿಕ್ಕೆ ಸಾಧ್ಯ ಅನ್ನೋ ವಿಚಾರವನ್ನು ಸುಪ್ರೀಂ ಕೋರ್ಟ್ ಮುಂದಿಟ್ಟರೆ ಸುಪ್ರೀಂ ಕೋರ್ಟ್ ಕೂಡ ಈ ಒಂದು ಮೀಸಲಾತಿಯನ್ನು ಒಪ್ಪಬೇಕು, ಒಪ್ಪುತ್ತೆ. ಕಾರಣ ಏನಂದರೆ, ಈಗಾಗಲೇ ತಮಿಳುನಾಡಲ್ಲಿ ಕೂಡ 69% ಕೊಟ್ಟಿದ್ದಾರೆ, ರನ್ನಿಂಗ್ ಇದೆ ತಮಿಳುನಾಡಲ್ಲಿ 69%. ಅಲ್ಲಿ ಕೂಡ ಅದಕ್ಕೂ ಸುಪ್ರೀಂ ಕೋರ್ಟ್ ಆರ್ಡರ್ ಒಂದೇ ಅಲ್ಲ ಎಲ್ಲ ಕಡೆನೂ. ಹಾಗಾದರೆ ತಮಿಳುನಾಡಲ್ಲಿ 69% ಮೀಸಲಾತಿಯನ್ನು ಯಾಕೆ ಕೊಡ್ತಿದ್ದಾರೆ? 50% ದಾಟಿ ಹೋಗಿ ಆಗಿದೆ. ತಮಿಳುನಾಡಲ್ಲಿ ಇದೇ ನಿಯಮವನ್ನು ಮುಂದಿಟ್ಕೊಂಡು, ಇದೇ ನಿಯಮವನ್ನು ಮುಂದಿಟ್ಟೆ 69% ಮೀಸಲಾತಿಯನ್ನು ಕೊಡ್ತಿದ್ದಾರೆ. ಸೊ ಈಗ ತಮಿಳುನಾಡು ಮಾದರಿಯಲ್ಲಿ ಕರ್ನಾಟಕದಲ್ಲೂ ಕೂಡ ಇತರೆ ಹಿಂದುಳಿದ ವರ್ಗಗಳು, ಅದರಲ್ಲೂ ತೀರಾ ಬ್ಯಾಕ್ವರ್ಡ್ ಏನು ಅತ್ಯಂತ ಹಿಂದುಳಿದವರಲ್ಲೇ ಹಿಂದುಳಿದ ವರ್ಗಗಳಿದ್ದಾವೆ, ಆ ಎಲ್ಲ ವರ್ಗಗಳನ್ನು ಸೇರಿಸಿ ಅವರಿಗೆ ಇಂಥ ವಿಶೇಷ ಸ್ಥಾನಮಾನವನ್ನು ಕೊಡುವ ಮುಖಾಂತರ 75% ಮೀಸಲಾತಿಯನ್ನು ಸಿದ್ದರಾಮಯ್ಯನವರು ಕೊಡ್ಲಿಕ್ಕೆ ಕೊಟ್ಟಿದ್ದಾರೆ. ಸೊ ಈ ಒಂದು ಮೀಸಲಾತಿಯನ್ನು ಕೊಡ್ತಿರೋದವ್ರು ಮೇಲೆತ್ತಬೇಕು ಅನ್ನೋ ಉದ್ದೇಶ ಅನ್ನೋದಕ್ಕಿಂತ ಹೆಚ್ಚಾಗಿ ಕರ್ನಾಟಕದಲ್ಲಿ ಹಿಂದುಳಿದ ವರ್ಗಗಳ ಮತ ಬ್ಯಾಂಕನ್ನು ಸೃಷ್ಟಿ ಮಾಡ್ಕೋಬೇಕು ಅನ್ನೋ ಉದ್ದೇಶ. ನೋಡಿ, ಸಿದ್ದರಾಮಯ್ಯ ಅಧಿಕಾರಕ್ಕೆ ಬಂದಾಗೆಲ್ಲ ಕೂಡ ಈ ವೋಟ್ ಬ್ಯಾಂಕ್ ಸೃಷ್ಟಿಯ ರಾಜಕಾರಣವನ್ನು ಸುಲಭವಾಗಿ ಮಾಡ್ತಾರೆ. ಈಗ ಉಚಿತಗಳನ್ನು ಕೊಡುವ ಮುಖಾಂತರ ಮತ್ತೆ ಯಾರು ತೀರಾ ಹಿಂದುಳಿದವರು, ಬಡವರು ಇವರೆಲ್ಲರೂ ಇರ್ತಾರೋ ಇವರೆಲ್ಲರನ್ನೂ ಕೂಡ ವೋಟ್ ಬ್ಯಾಂಕ್ ಆಗಿ ಕನ್ವರ್ಟ್ ಮಾಡ್ಕೊಳ್ಳಿಕ್ಕೆ ಪ್ರಯತ್ನವನ್ನು ಪಡ್ತಾರೆ. ಸೊ ಈಗ ಇದುವರೆಗೆ ಕೊಡ್ತಿದ್ದು ಉಚಿತವಾಗಿ ಕೊಟ್ಟು ವೋಟ್ ಬ್ಯಾಂಕ್ ಕನ್ವರ್ಟ್ ಮಾಡ್ತಿದ್ದಂಥ ಸಿದ್ದರಾಮಯ್ಯನವರು ಈಗ ಮೀಸಲಾತಿಯನ್ನು ಕೊಡುವ ಮುಖಾಂತರ ಆ ಒಂದು ವರ್ಗವನ್ನು, 4.5 ಕೋಟಿ ಜನಸಂಖ್ಯೆ ಏನಿದೆ ಆ ಒಂದು ವರ್ಗವನ್ನು ಮತ ಬ್ಯಾಂಕ್ ಆಗಿ ಕನ್ವರ್ಟ್ ಮಾಡ್ಕೊಳ್ಳೋದು, ಪರ್ಮನೆಂಟ್ ಮತ ಬ್ಯಾಂಕ್, ಶಾಶ್ವತ ವೋಟ್ ಬ್ಯಾಂಕ್ ಆಗಿ ಕನ್ವರ್ಟ್ ಮಾಡ್ಕೊಳ್ತಕ್ಕಂಥ ಒಂದು ಯೋಜನೆಯನ್ನ ಸಿದ್ದರಾಮಯ್ಯನವರು ಹಾಕೊಂಡಿದ್ದಾರೆ ಅಂತ ಹೇಳಲಾಗ್ತಿದೆ ವೀಕ್ಷಕರೇ. ಸೊ ಈ ಒಂದು ಮೀಸಲಾತಿಯನ್ನ ಜಾರಿಗೆ ತಂದ್ರೆ 4.5 ಕೋಟಿ ಸಮುದಾಯ ಅವರನ್ನ ಬೆಂಬಲಿಸುತ್ತೆ. ಜೊತೆಗೆ ಹೈಕಮಾಂಡ್ ಕೂಡ ಸಿದ್ದರಾಮಯ್ಯನ ವಿಚಾರದಲ್ಲಿ ಕ್ಯಾರೆ ಎನ್ನುವಂತಿಲ್ಲ. ಜೊತೆಗೆ ಏನು ಈ DK ಇರ್ಬೋದು ಅಥವಾ ಇತರ ಏನು ಪಕ್ಷದೊಳಗೆ ಇರ್ತಕ್ಕಂಥ ವಿರೋಧಿಗಳಿದ್ದಾರೆ, ಅವರೆಲ್ಲರೂ ಕೂಡ ತಲೆಯನ್ನ ತಗ್ಗಿಸ್ಬೇಕಾಗತ್ತೆ. ಸೊ ಇದೆಲ್ಲದರ ಜೊತೆಗೆ ಏನು ಇಲ್ಲಿ ಕರ್ನಾಟಕದಲ್ಲಿರ್ತಕ್ಕಂಥ ವಿರೋಧ ಪಕ್ಷಗಳಿದ್ದಾವೆ, JDS ಇರ್ಬೋದು, BJP ಅವರು ಇರ್ಬೋದು, ಇವ್ರು ಯಾರು ಕೂಡ ಸಿದ್ದರಾಮಯ್ಯನನ್ನ ಟಚ್ ಮಾಡದೇ ಇರೋ ರೀತಿಯಲ್ಲಿ ಸಿದ್ದರಾಮಯ್ಯ ಬೆಳಿಬಹುದು ಅಂತ ಹೇಳಲಾಗ್ತಿದೆ ವೀಕ್ಷಕರೇ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ಅಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.